ಕಂಟ್ರೋಲ್ ಸೊಸೈಟಿ ಅಂತ ಮಾಡಿದ್ದಾರೆ, ಕೆಸಾಪ್ಸ್ ಅಂತ ಇದೆ, AIDS Prevention and Control Society ಅಂತ. ಸೊ ಅದನ್ನು ಈ ರೀತಿಯಾಗಿ ಆಲ್ ಓವರ್ ಇಂಡಿಯಾ 35 ಸ್ಯಾಕ್ಸ್ ಅಂತ ಹೇಳ್ತೀವಿ ನಾವು, State AIDS Control and Prevention Societies ಅಂತ ರಚನೆ ಆಗಿದ್ದಾವೆ. ಸೊ ಇವೆಲ್ಲದರ ಮುಖ್ಯ ಉದ್ದೇಶ ಏನಂತಂದರೆ, ಜನರಲ್ಲಿ ಫಸ್ಟು ಈ ಕಾಯಿಲೆಗೆ ನಿಮ್ಗೆ ಗೊತ್ತಿರೋ ಹಾಗೆ ಇದಕ್ಕೆ ಯಾವುದೇ ರೀತಿಯಾದ ಔಷಧ ಇಲ್ಲ. ಇದು it's not a curable disease. ಇದನ್ನು ನಾವು ತಡೆಗಟ್ಟಬಹುದೇ ಹೊರತು ಒಂದ್ಸಲಿ ಬಂದಮೇಲೆ ಅದನ್ನು ನೀವು ಅದನ್ನು ಕಂಪ್ಲೀಟಾಗಿ ಗುಣಪಡಿಸೋದಕ್ಕೆ ಬೇರೆ ಕಾಯಿಲೆ ಥರ ಆಗೋದಿಲ್ಲ. ಅದೇ TB ಕಾಯಿಲೆ ಬಂತ ಅದಕ್ಕೆ ಉಚಿತವಾದ ಔಷಧಿ ಇದೆ, ಅದನ್ನು ನಾವು ಗುಣಪಡಿಸ್ಬೋದು. ಲೆಪ್ರಸಿ ಬಂದರೂ ಗುಣಪಡಿಸ್ಬೋದು. ಆದರೆ HIV AIDS ಬಂತು ಅಂತಂದರೆ ಅವರಿಗೆ ನಾವು ಗುಣಪಡಿಸ್ಲಿಕ್ಕೆ ಆಗೋದಿಲ್ಲ. ಅದನ್ನ ಏನಿದ್ರು ಕಂಟ್ರೋಲಲ್ಲಿ ಇಡ್ಬೋದು. ಅವನ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದರೆ ಅವನಿಗೆ ಇವತ್ತು ಅವನಿಗೆ HIV AIDS ಬಂದಿದ್ದಾರೆ, ಇನ್ನೊಂದು 5 ವರ್ಷಕ್ಕೆ ಸತ್ತೋಗ್ತಾನೆ ಅಂದರೆ ಇನ್ನೊಂದು 20 ವರ್ಷ ಮುಂದಕ್ಕೆ ಹಾಕ್ಬೋದು, ಇಲ್ಲ ಇನ್ನೊಂದು 30 ವರ್ಷ ಮುಂದಕ್ಕೆ ಹಾಕ್ಬೋದು. ಅಂದರೆ ಮಾರ್ಬಿಡ್ ಫ್ರೀ ಲೈಫ್ ಅಂತಂದರೆ ಅವನಿಗೆ ಯಾವುದೇ ರೀತಿಯ ಸೋಂಕುಗಳು ಬರ್ದಂಗೆ ತಡೆಗಟ್ಟಿ ಅವನ CD4 ಸೆಲ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ಅವನು ನಿರ್ವಹಣೆ ಮಾಡಿಕೊಂಡು ಅವನ ಜೀವನ ಶೈಲಿನ ಅವನು ಮತ್ತೆ ಅವನ ಸಂಸಾರವನ್ನು ನಿರ್ವಹಣೆ ಮಾಡಿಕೊಂಡು ಮುಂದಕ್ಕೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ, ಅದನ್ನು ತಡೆಗಟ್ಟಲಿಕ್ಕೆ ನಾವು ಇದನ್ನು ART ಅಂತ ಹೇಳ್ತೀವಿ ನಾವು, ಆ್ಯಂಟಿ ರೆಟ್ರೋವೈರಲ್ ಥೆರಪಿ ಅಂತ. ಸಂಪೂರ್ಣವಾಗಿ ಸೆಂಟ್ರಲ್ ಗೌರ್ಮೆಂಟಿಂದ ಸ್ಪಾನ್ಸರ್ ಇದಕ್ಕೆ. ಸೊ ಸೆಂಟ್ರಲ್ ಗೌರ್ಮೆಂಟಿಂದಲೇ ಫುಲ್ ಫ್ರೀ ಟ್ರೀಟ್ಮೆಂಟ್ ಬರ್ತಾ ಇತ್ತು. ಮುಂಚೆ ಫಸ್ಟ್ ಲೈನ್ ಆಫ್ ಡ್ರಗ್ಸ್ ಅಂತ ಇತ್ತು, ನೆಕ್ಸ್ಟ್ ಸೆಕೆಂಡ್ ಲೈನ್ ಅಂತ ಬಂತು, ಈಗ ಥರ್ಡ್ ಲೈನ್ ಆಫ್ ಡ್ರಗ್ಸ್. ಈ ವರ್ಷದಿಂದ ಥರ್ಡ್ ಲೈನ್ ಆಫ್ ಡ್ರಗ್ಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಆಂಟಿ ರೆಟ್ರೋವೈರಲ್ ಥೆರಪಿ. ಇದು ತುಂಬ ಕಾಸ್ಟ್ಲಿ ಡ್ರಗ್ಸು ಮತ್ತು ಇದರಿಂದ ಸೈಡ್ ಎಫೆಕ್ಟ್ಸ್ ಕೂಡ ತುಂಬ ಜಾಸ್ತಿನೇ ಇರುತ್ತೆ. ಯಾಕೆಂದರೆ ಮುಂಚೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನ್ಯಾಕೋ ಫಸ್ಟ್ ಬಂದು ಫಸ್ಟ್ ಫೇಸು ಸೆಕೆಂಡ್ ಫೇಸಲ್ಲಿ ಬಂದಾಗ ಎಲ್ಲರಿಗೂ ಪರೀಕ್ಷೆ ಮಾಡ್ತಾಯಿದ್ರು, ಪತ್ತೆ ಹಚ್ಚಿ ಫಸ್ಟು ಸ್ಟಾರ್ಟಿಂಗಲ್ಲಿ ಯಾರ್ಯಾರು ಬರ್ತಾಯಿದ್ರು ಅವ್ರಿಗೆ ಆಪರ್ಚುನಿಟಿ ಇನ್ಫೆಕ್ಷನ್ ಇರ್ತಕ್ಕಂಥವ್ರಿಗೆ ಅದಕ್ಕೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಅದಾದ ನಂತರ ಏನು ಮಾಡಿದ್ರು, CD4 cell count ಅಂತ ಒಂದು ಮಾನದಂಡನ ಇಟ್ಕೊಂಡ್ರು. ಫಸ್ಟು ಫೇಸಲ್ಲಿ ಬಂದಾಗಲಿಂದ CD4 count 200 cells ಅಂತ. CD4 count normal ಆಗಿ ಎಷ್ಟಿರಬೇಕು ಅಂದರೆ 500ರಿಂದ 1500ವರೆಗೂ ಇರಬೇಕಾಗುತ್ತೆ. ಈ CD4 count cells 200 ಕೆಳಗಡೆ ಯಾರಿಗಿರುತ್ತೆ?